ಟ್ರೈಲರ್ ಅಂತೂ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ. ರೆಸ್ಪಾನ್ಸ್ ಹೇಗಿದೆ?
ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಕಾಲ್ ಮಾಡಿ ಹೇಳ್ತಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ, ಲೈಕ್ ಟ್ರೈಲರ್ ನೋಡ್ತಾರೆ ಸಿನಿಮಾ ನೋಡಬೇಕು ಅಂತ ಅನ್ಸ್ತದೆ ಅಂತ ಹೇಳ್ತಿದ್ದಾರೆ. ಸೊ ಒಂದು ಹೊಸ ಪ್ರಯತ್ನ. ಸೊ ನೀವು ಹೇಳ್ದಂಗೆ ಇದೊಂದು ಒಳ್ಳೆ ಒಳ್ಳೆ ಜಾನರ್ ಯೂನಿಕ್ ಆಗಿರುತ್ತೆ ಅಂತಲೇ ಹೇಳ್ಬೋದು.
ಸರ್, ನೀವು ಪುರಿ ಜಗನ್ನಾಥ್ ಸರ್ ಜೊತೆಗೂ ಕೂಡ ವರ್ಕ್ ಮಾಡಿ ಬಂದಿದ್ದೀರಾ. ಸೊ ನಿಮ್ಮ ಮೇಲೆ ಹೋಪ್ ಇನ್ನೂ ಜಾಸ್ತಿ ಆಗಿದೆ ಅಲ್ವಾ?
ಎಲ್ಲರೂ ಅದೇ ಕೇಳ್ತಾರೆ.
ಹಾಂ,
ಬಟ್ ಓಕೆ, ನಾನು ರೀಚ್ ಆಗಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ನಾನು ಏನು ಅನ್ಕೊಂಡಿದ್ದೀನಿ ಅದು. ಬಟ್ ಈ ಮೂವಿ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಅಂದರೆ ರೆಸ್ಪಾನ್ಸ್ ಹೇಗೆ ಬರ್ಬೋದು ಅಂತ ಅನಿಸುತ್ತೆ ನಿಮಗೆ?
ಹ್ಞೂ, ತುಂಬ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೋಪ್ ಇದೆ.
ಹ್ಞೂ, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಒಂದು ಹಿಟ್ ನಂಬರ್ ಇದು ಅಷ್ಟೇ.
ಓಕೆ ಸರ್, ನೀವೇ ಹೇಳಿಬಿಡಿ ಸಿನಿಮಾವನ್ನ ಪ್ರೇಕ್ಷಕರಿಗೆ ಯಾವಾಗ ರಿಲೀಸ್ ಆಗ್ತಾ ಇದೆ ಅಂತ.
ಜಾನ್ ಟೆಂತ್ ಅಲ್ಲಿ ರಿಸಲ್ ರಿಲೀಸ್ ಆಗ್ತಾ ಇದೆ. ಸೊ ಒಂದು ಅಂದರೆ ನಾರ್ಮಲ್ ಮೂವೀಸ್ ನೋಡೋರಿಗೆ ಇದೊಂದು ಡಿಫರೆಂಟ್ ಮೂವಿ. ಸೊ ಎಲ್ಲರೂ ನೋಡಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು ಅಷ್ಟೆ.
ನಿಮಗೆ ಇವಾಗ ಶೂಟಿಂಗ್ ಅನುಭವ ಎಲ್ಲ ಹೇಗೆ?
ಹಾಂ, ಆಗಲೇ ಹೇಳ್ದಾಗೆ ತುಂಬ ಚೆನ್ನಾಗಿತ್ತು. ನಾವೆಲ್ಲ ಒಂದು ಫ್ಯಾಮ್ಲಿ ಥರ ಇದ್ದೋ. ಡೈರೆಕ್ಟರ್ ನಮಗೆ ಏನು ಕೆಲವೊಂದು ಮಿಸ್ಟೇಕ್ಸ್ನ ಕರೆಕ್ಟ್ ಮಾಡೋರು, ಈವನ್ ನನ್ನ ಕೋ ಆರ್ಟಿಸ್ಟ್ ಭಾರ್ಗವ ಅಷ್ಟೇ.
ಹ್ಞೂ
ಅಂದರೆ ಎಲ್ಲರೂ ಒಂದು ಏನೋ ಬಂದು ಮಾಡ್ದು ಅಂತ ಯಾರೂ ಇರಲಿಲ್ಲ. ಎಲ್ಲರೂ ಒಂದು ಫ್ರೆಂಡ್ಲಿಯಾಗಿ, ಒಂದು ಫ್ಯಾಮಿಲಿಯಾಗಿ ವರ್ಕ್ ಮಾಡಿದ್ದೀವಿ.
ಏನಾದರೂ ಚಾಲೆಂಜಸ್ ಅಂತ ಏನಾದರೂ ಇತ್ತಾ?
ಚಾಲೆಂಜಸ್ ಬ ಎಸ್, ಹಾರರ್ ಸಿನಿಮಾ ಅಂದರೆ ಚಾಲೆಂಜಸ್ ಇದ್ದೇ ಇರುತ್ತೆ.
ಹಾಂ,
ಆ ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಏನು ಚಾಲೆಂಜಸ್ ಫೇಸ್ ಮಾಡಿದ್ದೀವಿ ಅಂತ.
ಹೌದು. ಹ್ಞೂ ಅಂದರೆ ಏನು ಬಿಟ್ಕೊಡಲ್ಲ ಇವಾಗ ನೀವು.
ಎಸ್, ಫೇಸ್ ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ಎಸ್, ನನಗಂತೂ ಕೆಲವೊಂದು ಚಾಲೆಂಜಸ್ ಬಂದಿತ್ತು. ನಾನು ಅದನ್ನು ತುಂಬ ಇಷ್ಟಪಟ್ಟು ಮಾಡಿದೆ, ಚೆನ್ನಾಗಿತ್ತು.
ಹ್ಞೂ
Thanks to my director first of all, ಯಾಕೆಂದರೆ he supported me so much. ಅದಕ್ಕೆ.
ಕನ್ನಡಕ್ಕೆ ಮತ್ತೊಬ್ಬ ಮಾಸ್ ಹೀರೋ ಏನಾದರೂ ಎಂಟ್ರಿ ಆಗ್ತಾ ಇದ್ದಾರಾ ಭಾರ್ಗವ್ ಅವರೇ?
ಮಾಸ್ ಹೀರೋ ಅಂತಲೂ ಹೇಳ್ಬೋದು, ಯಾಕೆಂದರೆ ಇಲ್ಲಿ ಆ್ಯಕ್ಷನ್ ಇದೆ. ಸೊ ತುಂಬ ಒಂದು ಒಳ್ಳೆ ಎಲ್ಲ ಥರ ಮೂಡ್ ಬಂದಿದೆ ಸಿನಿಮಾ. ಸೊ ಫೈಟ್ಸು ಚೆನ್ನಾಗಿದೆ. ಸೊ ಮಾಸ್ ಅಂತಲೇ ಹೇಳ್ಬೋದು, complete out and horror cinema. ಮತ್ತು ಇಲ್ಲೂ ಕೂಡ ಇಲ್ಲಿ ನಮಗೆ ಕಾಮಿಡಿ ಇದೆ ಅಂತ ಅನ್ಸಲ್ಲ, ಯಾಕೆಂದರೆ ಸೀರಿಯಸ್ ಆಗಿ ಹೋಗುತ್ತೆ ಸಿನಿಮಾ ಕಂಪ್ಲೀಟಾಗಿ. ನಿಮ್ಮ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಲ್ಲೂ ಕೂಡ ಲೈಕ್ I ball shift ಆಗಲ್ಲ, ಆ ಥರ ಇರುತ್ತೆ ಸೀನ್ಸ್ ಎಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಜಾಸ್ತಿ ಹೇಳ್ಬಾರ್ದು, ಪ್ರೇಕ್ಷಕರು ಜಾಸ್ತಿ ಹೇಳಬೇಕು, ಅವ್ರು ನೋಡಿ ಅವ್ರು ಹೇಳ್ತಾರೆ.
ಅವ್ರು ನೋಡಿದ್ಮೇಲೆ ಹೇಳಬೇಕು.
ಹೌದು,
ಓಕೆ, ಇದು ಒಂಟಿ ಮನೆಯಲ್ಲಿ ಶೂಟ್ ಆಗಿರುವಂತಹ ಸಿನಿಮಾನ?
ಒಂಟಿ ಮನೆ ಅಂತಲ್ಲ, ಸಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಾರರ್ ಸಿನಿಮಾ ಅಂತ ಹೇಳಿದ್ರೆ ಒಂದು ಪರ್ಟಿಕ್ಯುಲರ್ ಲೊಕೇಶನ್, ಒಂದು ಮೇನ್ ಲೊಕೇಶನ್ ಆಗಿರುತ್ತೆ. ಸೊ ಇದ್ರಲ್ಲಿ ಸುಮಾರು ಲೊಕೇಶನ್ಸ್ ಇದೆ. ಬಟ್ ಏನಂತಾರೆ ಒಂಟಿ ಮನೆ ಅಂತ ಹೇಳಿದ್ರೆ ಸಿ ಹೀರೋ ಹೀರೋಯಿನ್ ಮನೆನೇ ಮೇಯ್ನ್ ಆಗಿರುತ್ತಲ್ಲ, ಸೊ ಆ ಮನೇಲಿ ಮ್ಯಾಕ್ಸಿಮಮ್ ಶೂಟ್ಸ್ ಅಂತ ಹೇಳ್ ಹೇಳ್ಬೋದು. ಯಾಕೆಂದರೆ ಹಾರರ್ ಫೀಲ್ ಥರದೇ ಆ ಮನೆ ಅಲ್ವಾ.
ಹೌದು, ಒಂಟಿ ಮನೆ.
ಸೊ ಸುಮಾರು ಲೊಕೇಶನ್ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಮೇನ್ ಮೇನ್ ಲೊಕೇಶನ್ ತುಂಬಾ ಇದೆ. ಸೊ ಮಲ್ಟಿಪಲ್ ಲೊಕೇಶನ್ಸ್ ಇದೆ ಸಿನಿಮಾದಲ್ಲಿ, ಚೆನ್ನಾಗಿತ್ತಲ್ಲ.
ಅಂದರೆ ಈ ಸಿನಿಮಾನ ಒಬ್ಬರೇ ಕುತ್ಕೊಂಡು ನೋಡಿದ್ರೆ ಭಯ ಆಗುತ್ತೆ, ಆ ರೀತಿ ಏನಾದರೂ ಇದೆಯಾ?
ಆಗುತ್ತೆ ಆಗುತ್ತೆ, ನೀವು ನೋಡ್ಬಿಟ್ಟು ನೀವು ಹೇಳಬೇಕು.
ಆಗುತ್ತಾ? ಅಂದರೆ ಫ್ಯಾಮಿಲಿ ಸಮೇತನೇ ಬಂದು ನೋಡಬೇಕು ಸಿನಿಮಾನ ಥಿಯೇಟರ್ಗೆ.
ಆ ಫ್ಯಾಮಿಲಿ ಸಮೇತ ನೋಡಬೇಕು, ಮತ್ತು ಒಬ್ಬೊಬ್ಬರು ಬರಲಿ, ಚೆನ್ನಾಗಿರುತ್ತೆ.
ಓಕೆ,
ಏಕೆಂದರೆ ಹಾರರ್ ಫೀಲ್, ಹಾರರ್ ಇರೋದೇ ಜನನ ಲೈಕ್ ಅವ್ರಿಗೆ ಹಾರರ್ ಲವರ್ಸ್ ಅಂತ ಇರ್ತಾರಲ್ಲ, ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಸಿನಿಮಾ.
ಓಕೆ, ತುಂಬ ಇಷ್ಟ ಆಗುತ್ತೆ. ಓಕೆ, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರ ಒಂದು ಇನ್ನೋಸೆಂಟ್ ವೈಫ್ ಕ್ಯಾರೆಕ್ಟರ್ ಮಾಡಿ ಪ್ಲೇ ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿದೆ. ಒಂದು ರೊಮ್ಯಾಂಟಿಕ್ ಆ ಇನ್ನೋಸೆನ್ಸ್ ವೈಫಲ್ಲಿರೋದು ಒಂದೊಂದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ನೋಡಿದ್ಮೇಲೆ ಗೊತ್ತಾಗುತ್ತೆ ಹೇಗೆ ಈಗ ಬಂದಿದೆ ಅಂತ.
ಅಂದ್ರೆ ಟ್ರೈಲರಲ್ಲೇ ನಿಮ್ಮ ಪಾತ್ರ ಏನು ಅಂತ ಸ್ವಲ್ಪ ಗುಟ್ಟು ಬಿಟ್ಕೊಟ್ಟಂಗಿದೆ ನಮಗೆ.
ಹೌದು, ಬಿಟ್ಕೊಟ್ಟಂಗಿದೆ. ನಾನು ಅಂದ್ಕೊಂಡೆ ಬಿಟ್ಕೊಟ್ಟಂಗಿದೆ ಅಂತ, ಬಟ್ ಫೈನ್, ಕಂಪ್ಲೀಟಾಗಿ ನೀವು ಎಲ್ಲ ನೋಡಿದ್ಮೇಲೆ ಗೊತ್ತಾಗುತ್ತೆ ಫುಲ್ ಮೂವಿ.
ಓಕೆ, ಅಂದ್ರೆ ನಿಮಗೂ ಕೂಡ teddybear ನೋಡಿದ್ರೆ ಇವಾಗ ಏನಾದ್ರು ಭಯ ಆಗೋದು ಆ ರೀತಿ ಏನಾದ್ರು ಅನ್ಸುತ್ತಾ?
ಇಲ್ಲ, ತ್ರೀ ಇಯರ್ಸ್ ನಾವು ಟೆಡಿ ಬೇರ್ ಜೊತೆನೇ ಜೀವನ ಮಾಡ್ಕೊಂಡು ಬಂದಿರೋದ್ರಿಂದ ಭಯ ಆಗ್ತಿಲ್ಲ.
ತ್ರೀ ಜೊತೆಗೆ ಇದ್ದೀರಿ. ಓಕೆ, ಹಾಂ,
ಅಂದರೆ ಭಯ ಆಗ್ತಿತ್ತು, ಬಟ್ ನಾನು ಎಲ್ರಿಗೂ ಹೇಳೋದು teddybear ಮೂವಿ ನೋಡಿದಾಗ ನಿಮ್ಗೆ ಸ್ವಲ್ಪ teddybear ಅಂದರೆ ಭಯ ಆಗುತ್ತೆ ಅಂತ. ನನಗೆ ಸದ್ಯಕ್ಕೆ ಭಯ ಆಗ್ತಿಲ್ಲ.
ಶೂಟಿಂಗ್ ಟೈಮಲ್ಲಿ ಏನಾದರೂ ಭಯ ಆಗಿದ್ದುಂಟಾ?
ಹಾಂ, ತುಂಬ ಅಂದರೆ ಸೀನ್ ಮಾಡಬೇಕಾದ್ರೆ ಭಯ, ನೆಗೆಟಿವ್ ಏನೂ ಫೀಲ್ ಆಗಿಲ್ಲ ನನಗೆ. ಆ ಸೀನ್ ಮಾಡಬೇಕಾದ್ರೆ ಆಪೋಸಿಟ್ ಕ್ಯಾರೆಕ್ಟರ್ ಲುಕ್ಸ್ ಎಲ್ಲ ಇರುತ್ತಲ್ಲ, ಅದನ್ನ ನೋಡಿ ಭಯ ಪಟ್ಟಿದ್ದಿದೆ, ಕಿರ್ಚ್ಕೊಂಡಿರೋದಿದೆ ಒಂದಷ್ಟೊತ್ತು. ಅಂದರೆ ನೆಗೆಟಿವ್ ಫೀಲ್ ಆಗಿಲ್ಲ. ಆ ಕ್ಯಾರೆಕ್ಟರ್ ನೋಡಿ ಹಾಂ ಆ ಕ್ಯಾರೆಕ್ಟರ್ ನೋಡಿನೇ ಕಿರ್ಚ್ಕೊಂಡು ಕಿರ್ಚಾಡ್ಬಿಟ್ಟಿದ್ದೀವಿ.
ಕಿರ್ಚ್ಕೊಂಡಿರೋದೆಲ್ಲ ಇದೆಯಾ? ಕಿರ್ಚ್ಕೊ ಓಕೆ, ಹಾಂ,
ಆ ಥರ ಇದೆ. ಸೀನಲ್ಲಿ ಇರ್ತೀವಿ, ಸೀನಲ್ಲಿ ಇದ್ದಾಗ ಒಂದು ಒಂದು ಆಗಿತ್ತು.
ಓಕೆ.
ಅದು ಒಂದು ಸ್ಟೆಪ್ಸ್ ಹತ್ರ ಒಂದು ಸೀನ್ ಬರುತ್ತೆ, ಅಲ್ಲಿ ಒಂದು ಮುಚ್ಚಿಟ್ಕೊಳ್ಳೋ ಸೀನ್ ಥರ ಇದೆ. ಆ ಸೀನಲ್ಲಿ ಅಪೋಸಿಟ್ ಒಂದು ಕ್ಯಾರೆಕ್ಟರ್ ಬರುತ್ತೆ. ಆ ಕ್ಯಾರೆಕ್ಟರ್ನ ನೋಡಿ ಫುಲ್ ಹೆದರ್ಕೊಂಡಿದ್ದೀನಿ, ಕಿರ್ಚಾಡ್ಬಿಟ್ಟಿದ್ದೀನಿ ಕಟ್ ಹೇಳಿದ್ಮೇಲೆ.
ಅಂದರೆ ಕಷ್ಟ ಆಯ್ತಾ ಅದು ಆ ರೀತಿ ಒಂದು ರೋಲ್ನ ಮಾಡಲಿಕ್ಕೆ?
ಇಷ್ಟ ಆಯಿತು.
ಇಷ್ಟ ಆಯಿತು. ಓಕೆ, ನಿಮಗೆ?
ನನ್ನ ಪಾತ್ರದ ಬಗ್ಗೆನಾ?
ಹಾಂ,
ಸೊ ನನ್ನ ಪಾತ್ರ ಬಗ್ಗೆ ಇದರಲ್ಲಿ ವಿಶ್ವಕ್ಸೇನ್ ಅಂತ. ಸೊ ಇದರಲ್ಲಿ ಒಂದು ವಿಷಯ ಏನಂದರೆ, ಭಗವದ್ಗೀತೆ ಇವಾಗ ಎಕ್ಸಾಂಪಲ್ ಸೈನ್ಸ್ ನಮ್ಮನ್ನು ದೇವ್ರು ನಂಬಲ್ಲ, ದೇವ್ರು ನಮ್ಮನ್ನು ಸೈನ್ಸ್ ನಂಬಲ್ಲ. ಬಟ್ ಈ ಪಾತ್ರದಲ್ಲಿ ಎರಡೂ ಇರುತ್ತೆ. ಲೈಕ್ ಭಗವದ್ಗೀತೆ ತುಂಬ ಉಚ್ಚಾರಣೆ ಮಾಡೋನು ಮತ್ತು ನನ್ನ ಪಾತ್ರ ಒಂದು ಸೈಕಾಲಜಿಕಲ್ ಕೌನ್ಸಿಲರ್. ಸೊ ಎರಡೂ ಪಾತ್ರ ಯಾವ ಥರ ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋದು ಮೇನ್ ರೋಲ್ ಆಗಿರುತ್ತೆ. ಸೊ ಎರಡೂ ಪಾತ್ರ ತುಂಬ ಚೆನ್ನಾಗಿ ತೊಗೊಂಡೋಗಿದೆ ನನ್ನ ಡೈರೆಕ್ಟರ್. ಆ್ಯಕ್ಚುಲಿ ಕಥೆ ಹೇಳ್ಬೇಕಂತ ತುಂಬ ಇಷ್ಟ ಆಯಿತು. ಯಾಕಂದರೆ ಎರಡು ಅಪೋಸಿಟ್ ಪಾತ್ರಗಳಲ್ವಾ, ಆಪೋಸಿಟ್ ಪಾತ್ರ ಒಂದರ ಇದ್ದಾಗ ಯಾವ ಥರ ಹೋಗುತ್ತೆ ಅನ್ನೋದು ತುಂಬ ಖುಷಿ ಆಗುತ್ತೆ. ಮತ್ತು ನಮ್ಮ ಶೈಲಜಾ ಹೇಳ್ದಂಗೆ ಕೆಲವೊಂದು ಸೀನ್ಸು ಆ್ಯಕ್ಚುಲಿ ಇವ್ರು ಹೇಳಿದ್ರಲ್ಲ ಅಖಿಲ್ ಸಾಹೇಬ್, ಆ ಒಂದು ಸೀನ್ ಆದಮೇಲೆ ಕಂಪ್ಲೀಟ್ ನೆಕ್ಸ್ಟ್ ಡೇ ಬ್ರೇಕ್ ತೊಗೊಂಡ್ಬಿಟ್ಟಿದ್ವಿ.
ಓ,
ಏಕೆಂದರೆ ಅವರಷ್ಟು ಅಂದರೆ ತುಂಬ ನಮಗೆ ಮಾಡ್ತಾ ಇರ್ಬೇಕಂತ ಅನ್ಸ್ಕೊಂಡಾಗ ಅದನ್ನು ವ್ಯೂವರ್ಸ್ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡ್ಬೋದು ನಾವು.
ಹ್ಞೂ, ಹೌದು.
ಸೊ ಯಾಕೆಂದರೆ ನಾವು ಡೈಲಿ ನೋಡೋ ಪಾತ್ರನೇ ಆ ಒಂದು ಮೇಕಪ್ಪಲ್ಲಿ ಆ ಒಂದು ಡೆವಿಲಿಶ್ ಲುಕ್ಕಲ್ಲಿ ನೋಡಿದಾಗ ಎಷ್ಟು ಭಯ ಆಗುತ್ತೆ ಅನ್ನೋದು ಲೈಕ್.
ಅಂದರೆ ಟೆಡ್ಡಿ ಬೇರೆ ಒಂದು ಏನು ದೆವ್ವ ಭೂತನ ಅಥವಾ ಬೇರೆ ಯಾರಾದರೂ ಇದ್ದಾರಾ?
ಈ ಕ್ವಶನ್ ಚೆನ್ನಾಗಿದೆ, ಬಟ್ ಸಿನಿಮಾದ ನೋಡಬೇಕು ನೀವು.
ಹಾಂ, ಸಿನಿಮಾದಲ್ಲೇ ನೋಡಬೇಕು. ವಾ,
ಅದು ಸಸ್ಪೆನ್ಸ್.
ಹ್ಞೂ, ಅದೇ ಸಸ್ಪೆನ್ಸ್.
ಎಸ್,
ಅಂದರೆ ಆಲ್ ಇನ್ ಒನ್ ಅನ್ನೋ ರೀತಿ ಇದೆಯಾ ಸಿನಿಮಾ ಕಂಪ್ಲೀಟ್ ಆಗಿ?
ಇದೊಂದು full like full fledged horror ಅಂತ ಹೇಳ್ಬೋದು. All in one, yes, all in one ಅಂತ ಹೇಳಿದ್ರೆ ನಿಮಗೆ ಪ್ರೇಕ್ಷಕರಿಗೆ ಏನು ಬೇಕು ಎಲ್ಲ ಅಂಶಗಳಿದೆ ಇದರಲ್ಲಿ.
ಏನಂದರೆ
ಸೊ ತುಂಬ ಚೆನ್ನಾಗಿರುತ್ತೆ.
ಎಂಟರ್ಟೈನ್ಮೆಂಟು ಇದೆ.
ಎಸ್ ಎಸ್ ಎಂಟರ್ಟೈನ್ಮೆಂಟ್ ಇದೆ, ಆ್ಯಕ್ಷನ್ ಇದೆ, ಒಂದೊಳ್ಳೆ ರೊಮ್ಯಾಂಟಿಕ್ ಸೀನ್ಸ್ ಇದೆ.
ಓಕೆ, ಹಾಂ, ಹ್ಞೂ. ಅಂದರೆ ಆ್ಯಕ್ಷನ್ ಅಂತಂದರೆ ದೆವ್ವದ ಜೊತೆ ಜಗಳ ಮಾಡೋದಾ ಏನು?
ಅದು ದೈವಜಾತೆ ಅಂತಲ್ಲ, ಅದು ನಾನು ನಿಮ್ಗೆ ಹೇಳ್ಬಿಟ್ರೆ ಕತೆ ಬಿಟ್ಕೊ ಹಾಂ, ಮತ್ತು ಇವರು ಬೈತಾರೆ ಡೈರೆಕ್ಟ್ರ್ ಯಾಕೆ ಸುಮ್ಮನೆ ಅಂತ.
ಹಾಂ, ಹ್ಞೂ, ಗೊತ್ತಾಗ್ಬಿಡುತ್ತೆ. ಓಕೆ, ಬೇಡ ಹಂಗಾರೆ, ಬೈದ್ ಬಿಡ್ತಾರೆ ಸರ್. ಸಾರಿ ಸಾರಿ ಸರ್. ಹ್ಞೂ,
ಸೊ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಆರ್ಟಿಸ್ಟ್ಗಳು, ಮತ್ತು ಇನ್ನೊಂದೇನೆಂದರೆ ಎಲ್ಲ ಆರ್ಟಿಸ್ಟ್ ಪಾತ್ರಗಳು ಕೂಡ ಅವ್ರದ್ದೇ ಒಂದು ಇಂಪಾರ್ಟೆನ್ಸ್ ಇದೆ. ಸೊ ವೆರಿ ವೆರಿ ನೈಸ್ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ, ಮತ್ತು ಹಾರರ್ ವಿಷಯ ಅಂತ ಬಂದಾಗ ಹಾರರ್ ಸೀನ್ಸ್ ಮಾತ್ರ ಎಲ್ಲರಿಗೂ ಕೂಡ ಒಂದು ಗೂಸ್ ಬಂಪ್ಸ್ ಬರುತ್ತೆ ಅಂತ ಹೇಳ್ಬೋದು.
ಅಂದ್ರೆ ಎಲ್ಲ ಹೊಸ ಟೀಮಾ ಅಥವಾ ಯಾರಾದರೂ?
ಇಲ್ಲ, ಎಲ್ಲ ಲೈಕ್ ಹೊಸ ಟೀಮ್ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ನೋಟೆಡ್ ಆರ್ಟಿಸ್ಟ್ಗಳಿದ್ದಾರೆ.
ಓಕೆ, ಹಾಂ, ನೋಟೆಡ್ ಆರ್ಟಿಸ್ಟ್ಗಳ ಇದ್ದಾರೆ.
ಎಸ್ ಎಸ್ ಎಲ್ಲ ಒಂದು ಎರಡು ಮೂರು ಸಿನಿಮಾ ಮಾಡಿರೋ ಎಲ್ಲ, ಮತ್ತು ಸುಮಾರು ಸೀರಿಯಲ್ಸ್ ಮಾಡಿರೋ ಎಲ್ಲ ಇದ್ದಾರೆ.
ಹ್ಞೂ.